ನಮಸ್ಕಾರ. ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಮೈಸೂರು ಜಿಲ್ಲೆಗೆ ಸಂಬಂಧಪಟ್ಟ ಹಾಗೆ ಡೆಂಗಿ ಪ್ರಕರಣಗಳಿಗೆ ವಿಷಯವಾಗಿ ನಾನು ಕೆಲವು ಮಾಹಿತಿಗಳನ್ನು ಆರೋಗ್ಯ ಇಲಾಖೆಯ ವತಿಯಿಂದ ಮತ್ತು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮೈಸೂರು ವತಿಯಿಂದ ಸಾರ್ವಜನಿಕರಿಗೆ ಹಂಚ್ಕೊಳ್ಳಿಕ್ಕೆ ಇಚ್ಛೆಪಡ್ತೇನೆ. ಮೊದಲನೇದಾಗಿ ಡೆಂಗಿಗೆ ಜ್ವರಕ್ಕೆ ಸಂಬಂಧಪಟ್ಟ ಹಾಗೆ ಡೆಂಗಿ ಜ್ವರ ಅಂತಕ್ಕಂಥದ್ದು ಏಡಿಸ್ ಇಜಿಪ್ಟಿ ಎಂಬ ಮಾದರಿಯ ಸೊಳ್ಳೆಯಿಂದ ಈ ಒಂದು ಡೆಂಗಿ ಜ್ವರ ಕಾಣಿಸ್ಕೊಳ್ತಕ್ಕಂಥದ್ದು. ಈ ಡೆಂಗಿ ಜ್ವರ ಬಂದಂಥ ಸಂದರ್ಭದಲ್ಲಿ ಬರೋಕ್ಕಿಂತ ಮುಂಚಿತವಾಗಿ ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ prevention is always better than cure. ಆ ನಿಟ್ಟಿನಲ್ಲಿ ಡೆಂಗಿ ಜ್ವರ ಬರದಲೇ ಇರತಕ್ಕಂಥ ಮುಂಚಿತವಾಗಿಯೇ ಎಲ್ಲ ಕ್ರಮಗಳನ್ನು ತೆಗೆದುಕೊಂಡು ತಡೆಗಟ್ಟಬೇಕಾಗಿದೆ. ಮತ್ತು ಬಂದ ನಂತರ ಟ್ರೀಟ್ಮೆಂಟು ಮೊದಲು 3-4 ದಿನದಲ್ಲೇ ಅಡ್ಮಿಷನ್ಸ್ ಆಗಿ ವೈದ್ಯರ ಹತ್ರ ತೋರಿಸ್ಕೊಂಡ್ರೆ it is very simple, ಮತ್ತು ಗುಣನೂ ಸಹ ಆಗ್ತದೆ. ಅದು ತಡವಾಗಿ ಲೇಟ್ ಡಿಟೆಕ್ಷನ್ ಮಾಡಿಕೊಂಡು ಬಂದಂಥ ಸಂದರ್ಭದಲ್ಲಿ ಅದರದ್ದು ಮಾರ್ಟ್ಯಾಲಿಟಿ ಸ್ವಲ್ಪ ಜಾಸ್ತಿ ಇದೆ. ಈ ನಿಟ್ಟಿನಲ್ಲಿ ಮೊದಲನೇದಾಗಿ ಡೆಂಗ್ಯೂ ಜ್ವರದ ರೋಗ ಲಕ್ಷಣಗಳ ಬಗ್ಗೆ ನಾವು ಮಾತಾಡೋದಾದರೆ, ಜ್ವರ, ಸುಸ್ತಾಗತಕ್ಕಂಥದ್ದು, ಮೈಕೈ ನೋವು ಮತ್ತು ತಲೆನೋವು ಹಾಗೂ ರೆಟ್ರೋ ಆರ್ಬಿಟಲ್ ಪೈನ್ ಅಂತ ಹೇಳ್ತೀವಿ. ಕಣ್ಗುಡ್ಡೆ ಸುತ್ತಲೂ ಭಾಳ ಏನೋ ಭಾರ ಅನಿಸ್ತಕ್ಕಂಥದ್ದು ಅಥವಾ ನೋವಾಗತಕ್ಕಂಥದ್ದು, ಅಥವಾ ಬೇರೆ ಡೆಂಗಿ ಹಿಮರೇಜಿಕ್ ಫೀವರ್ ಅಂತ ಆಗ್ತದೆ, ಆವಾಗ ಸ್ಕಿನ್ ರ್ಯಾಷಸ್ ಎಲ್ಲ ಬರತಕ್ಕಂಥದ್ದು, ಅದು ಲೇಟರ್ ಸ್ಟೇಜ್. ಆದರೆ ಮೈಸೂರು ಜಿಲ್ಲೆಗೆ ಸೀಮಿತವಾಗಿ ನಾವು ಎರಡು ವಿಧವಾದ ಕಾರ್ಯಾಚರಣೆಗಳನ್ನು ಮಾಡ್ಕೊಳ್ತಾ ಬಂದಿದ್ದೀವಿ ಜನವರಿಯಿಂದ ಇಲ್ಲಿ ತನಕನೂ. ಇದು ರೆಗ್ಯುಲರಾಗಿ ನಮಗೆ ರಾಜ್ಯ ಮಟ್ಟದಿಂದನೂ ಮಾನ್ಯ ಸಚಿವರ ಅಧ್ಯಕ್ಷತೆಯಲ್ಲಿಯೂ ಸಭೆಗಳು ನಡೆದಿದೆ ಮತ್ತು ಸರ್ಕಾರದ ಹಂತದಿಂದನೂ ಸಾಕಷ್ಟು ಸುತ್ತೋಲೆಗಳು ಬಂದಿದೆ. ಇತ್ತೀಚೆಗೆ ಮಾನ್ಯ ಮುಖ್ಯಮಂತ್ರಿಗಳ ಘನ ಉಪಸ್ಥಿತಿ ಹಾಗೂ ಅಧ್ಯಕ್ಷತೆಯಲ್ಲಿ ಸಭೆ ನಡೆದಿದೆ ಮತ್ತು ಮಾರ್ಗಸೂಚಿಗಳು ಬಂದಿದೆ. ಹಾಗೂ ಜಿಲ್ಲಾ ಮಟ್ಟದಲ್ಲೂ ಸಹ ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಗಳು ಸಭೆ ಮತ್ತು DCCE ಅವರ ಅಧ್ಯಕ್ಷತೆಯನ್ನು ಸಭೆಯನ್ನು ನಾವು ನಿರಂತರವಾಗಿ ಮಾಡ್ಕೊಳ್ತಾ ಬಂದಿದ್ದೀವಿ. ಆ ನಿಟ್ಟಿನಲ್ಲಿ ಎರಡು ವಿಧವಾಗಿ ನಾವು ಸಾರ್ವಜನಿಕರಿಗೆ ಡೆಂಗಿಗೆ ಸಂಬಂಧಪಟ್ಟ ಹಾಗೆ ಆರೋಗ್ಯ ಸೇವೆಗಳನ್ನ ನೀಡುವ ನಿಟ್ಟಿನಲ್ಲಿ ಒಂದು ಸಮರೋಪಾದಿಯಲ್ಲಿ ಕೆಲಸವನ್ನು ನಾವು ಆರೋಗ್ಯ ಇಲಾಖೆ ಹಾಗೂ ಜಿಲ್ಲಾಡಳಿತ ಅಧೀನದಲ್ಲಿ ಬರತಕ್ಕಂಥ ಇತರ ಎಲ್ಲ ಇಲಾಖೆಗಳ ಸಂಯೋಗದೊಂದಿಗೆ ಈ ಒಂದು ನಾವು ಡೆಂಗಿ ನಿಯಂತ್ರಣ ಬಗ್ಗೆ ನಾವು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಒಂದು ಮೊದಲನೇದಾಗಿ ಸಮುದಾಯದ ಹಂತದಲ್ಲಿ, ನಂತರ ಇದರಲ್ಲಿ ಬ್ಲಡ್ ಟೆಸ್ಟನ್ನು ಮಾಡ್ತಕ್ಕಂಥದ್ದು ಮತ್ತು ಪೇಷಂಟ್ಸ್ನ ಟ್ರೀಟ್ಮೆಂಟ್ ಮಾಡ್ತಕ್ಕಂಥದ್ದು, ಇವೆರಡು ಆಸ್ಪತ್ರೆಯ ಹಂತದಲ್ಲಿ ಅಥವಾ ಫೆಸಿಲಿಟಿ ಸರ್ವಿಸಸ್ ಅಂತ ನಾವು ಹೇಳ್ತೀವಿ. ಈ ಕಮ್ಯುನಿಟಿ ಲೆವೆಲಲ್ಲಿ ಮುಖ್ಯವಾಗಿ ನಮಗೆ ಏಡಿಸ್ ಈಜಿಪ್ಟಿಯ ಏನು ಸೊಳ್ಳೆಯ ಸಂತತಿಯನ್ನು ನಾವು ಕಮ್ಮಿ ಮಾಡಬೇಕಾಗಿರತಕ್ಕಂಥದ್ದು ಆದ್ಯ ಕರ್ತವ್ಯ ಮತ್ತು ಈ ಒಂದು ಡೆಂಗಿ ನಿಯಂತ್ರಣ ಕಾರ್ಯಕ್ರಮದಲ್ಲಿ ಬಹಳ ಪ್ರಮುಖವಾದ ಅಂಶ and it is a dictum. ಆ ನಿಟ್ಟಿನಲ್ಲಿ ಸೊಳ್ಳೆಗಳ ಸಂತತಿಯನ್ನು ಕಮ್ಮಿ ಮಾಡಲಿಕ್ಕೆ ಪ್ರತಿದಿನ ಹಳ್ಳಿಗಳಲ್ಲಿ ಗ್ರಾಮಾಂತರ ಮಟ್ಟದಲ್ಲಿ ಆಶಾ ಕಾರ್ಯಕರ್ತೆಯರು, PHC ಅವರು ಮನೆ ಮನೆಗೆ ಭೇಟಿ ನೀಡಿ ಈ ಲಾರ್ವಾ ಸರ್ವೆ ಏನಿದೆ ಅದನ್ನು ಮಾಡ್ತಾ ಇದ್ದಾರೆ. ಅರ್ಬನ್ ಏರಿಯಾಸಲ್ಲಿ ಮೊದಲನೇ ಶುಕ್ರವಾರ ಹಾಗೂ ಮೂರನೇ ಶುಕ್ರವಾರದಂದು ಅರ್ಬನ್ ಏರಿಯಾಸಲ್ಲಿ ನಾವು ರೆಗ್ಯುಲರಾಗಿ ಮಾಡ್ತಾ ಬಂದಿದ್ದೀವಿ. ಮುಖ್ಯವಾಗಿ ನಮ್ಮ ಆಶಾ ಕಾರ್ಯಕರ್ತೆಯರು, PHCOs, HIOs, ಇತರ ಇಲಾಖೆ ಸಿಬ್ಬಂದಿ ವರ್ಗದವರು ಮನೆ ಮನೆಗೆ ಭೇಟಿ ನೀಡಿ ಎಡಿಸ್ ಈಜಿಪ್ಟೆ ಅಂತಕ್ಕಂಥದ್ದು ಅದನ್ನು ನಾವು ಮಿಸ್ಟರ್ ಕ್ಲೀನ್ ಅಂತಲೂ ಕರಿತೀವಿ. ಅಂದರೆ ಭಾಳ ತಿಳಿಯಾದ ಮತ್ತು ಕ್ಲೀನಾಗಿರೋ ವಾಟ್ರಲ್ಲಿ ಅದು ತನ್ನ ಸಂತತಿಯನ್ನು ವೃದ್ಧಿ ಮಾಡ್ತದೆ. ಹಾಗೆ ಮುಂದುವರೆದು ಅದನ್ನು ಡೇ ಬೈಟರ್ಸ್ ಹಗಲೊತ್ತು ಸಹ ಅದು ಕಚ್ತದೆ. ಏಡಿಸ್ ಈಜಿಪ್ಟಿ ಸಂತತಿಯನ್ನು ಕಮ್ಮಿ ಮಾಡೋ ನಿಟ್ಟಿನಲ್ಲಿ ಅದು ಎಲ್ಲಿ ಬ್ರೀಡ್ ಆಗ್ತದೆ ಅಥವಾ ಎಲ್ಲಿ ಅದರ ಸಂತತಿಯನ್ನು ಉತ್ಪತ್ತಿ ಮಾಡ್ತದೆ ಅನ್ನೋದನ್ನು ನಾವು ನೋಡ್ತಾ ಹೋದರೆ, ಏನು ಫ್ಲವರ್ ವಾಸ್ಗಳನ್ನ ಇಟ್ಟಿರ್ತಾರೆ, ಅದ್ರ ಕೆಳಗೆ ಒಂದು ಪ್ಲೇಟು ನೀರು ಹೊರಗಡೆ ಚೆಲ್ಲಬಾರ್ದು ಅಂತ ಪ್ಲೇಟ್ಸ್ ಇಟ್ಟಿರ್ತಾರೆ, ಅಂಥ ಕಡೆ ಬ್ರೀಡ್ ಆಗ್ತಕ್ಕಂಥದ್ದು. ಹಾಗೂ ಏನು ಫ್ರಿಡ್ಜ್ ಇಂದ ಏನು ನೀರು ಸೋರಿಕೆ ಆಗ್ತದೆ ಡಿಫ್ರಾಸಿಂಗ್ ಮಾಡಬೇಕಾದ್ರೆ ಅಥವಾ ರೆಗ್ಯುಲರ್ ಫ್ರೀಸರಲ್ಲಿ ಅಲ್ಲಿ ನೀರು ಶೇಖರಣೆ ಆದಂಥ ಸಂದರ್ಭದಲ್ಲಿ AC ಇರ್ಬೋದು, ಕೂಲರ್ಸ್ ಇರ್ಬೋದು, ಮನೆಯ ಮೇಲ್ಛಾವಣಿ ಇರ್ಬೋದು, ಇನ್ನು ಮ್ಯಾನ್ ಮೇಡ್ ಡೊಮೆಸ್ಟಿಕ್ ವಾಟರ್ ಕಂಟೈನರ್ಸ್ ಅಂತಲೇ ಹೇಳ್ತೀವಿ. ಅಲ್ಲಿ ಅರ್ಬನ್ ಏರಿಯಾ ಮತ್ತು ಸೆಮಿ ಅರ್ಬನ್ ಏರಿಯಾಗಳಲ್ಲಿ ಟೀ ಸ್ಟಾಲ್ಸ್ ಇರ್ಬೋದು, ಅಲ್ಲಿ ಟೀನ್ ಕುಡಿದು ಬಿಸಾಕಿರ್ತಕ್ಕಂಥ plastic cups, even plastic cups ಇರ್ಬೋದು, ಅಥವಾ ಟಿನ್ಸು, ಬಾಟಲ್ಸು, ಮತ್ತು ಎಳ್ನೀರು ಕುಡಿದು ಬಿಸಾಕಿರ್ತಕ್ಕಂಥ ಎಳಗಾಯಿ ಚಿಪ್ಪು ಇರ್ಬೋದು, ಮತ್ತು ಟೈರ್ಸು, ಈ ಥರ ಬೇರೆ ಬೇರೆ ಈ ಥರ ಪ್ಲಾಸ್ಟಿಕ್ ಕಂಟೈನರ್ಸು, ಅದನ್ನು ನಾವು ಹಲವಾರು ಈಗ ಕಾರ್ಪೊರೇಷನ್ ಲಿಮಿಟ್ಸಲ್ಲಿ ದೊಡ್ಡ ಸಿಟಿ ಮೈಸೂರಂಥ ಜಾಗದಲ್ಲಿ ಆ ಥರದ್ದು ಸಾಕಷ್ಟು ತಾಣಗಳನ್ನು ನಾವು ಐಡೆಂಟಿಫೈ ಮಾಡ್ಬೋದು. ಹಾಗೆಯೇ ಪಾರ್ಕ್ಗಳನ್ನು ಸಹ ಏನು ಬ್ರೀಡಿಂಗ್ ಸೈಟ್ಸ್ಗಳನ್ನು ಐಡೆಂಟಿಫೈ ಮಾಡ್ತಕ್ಕಂಥದ್ದು. ಈ ಏಡಿಸ್ ಈಜಿಪ್ಟೆ ಇಂತಹ ಜಾಗದಲ್ಲಿ ಬ್ರೀಡಿಂಗ್ ಮಾಡ್ತಾ ಇರೋ ಸಂದರ್ಭದಲ್ಲಿ ಈ ಜನವರಿಯಿಂದ ಇಲ್ಲಿ ತನಕನೂ ಸಹ ನಾವು ಆರೋಗ್ಯ ಇಲಾಖೆ ವತಿಯಿಂದ ಸುಮಾರು 7,62,000 ಮನೆಗಳಿಗೆ ನಮ್ಮ ಸಿಬ್ಬಂದಿ ವರ್ಗದವರು ಮನೆ ಮನೆಗೆ ಭೇಟಿ ನೀಡಿ ಲಾರ್ವಾ ಸರ್ವೆಯನ್ನು ಮಾಡ್ಕೊಳ್ತಾ ಬಂದಿದ್ದಾರೆ. ಇವತ್ತಿನ ಡೇಟಿಗೆ ನಮ್ಮಲ್ಲಿ ಸುಮಾರು 496 ಪ್ರಕರಣಗಳನ್ನು ನಾವು ದಾಖಲು ಮಾಡಿದ್ದೀವಿ. ಸುಮಾರು 3,138 ಡೆಂಗಿಗೆ ಸಂಬಂಧಪಟ್ಟ ಹಾಗೆ ರಕ್ತ ಪರೀಕ್ಷೆಯನ್ನು ಮಾಡಿದ್ದೀವಿ. ನಾವು ಜಿಲ್ಲಾ ಮಟ್ಟದಲ್ಲಿ ಸುಸಜ್ಜಿತವಾದ ಏನು ಡಿಸ್ಟಿಕ್ ಪಬ್ಲಿಕ್ ಹೆಲ್ತ್ ಲ್ಯಾಬ್ ಏನಿದೆ ಜಿಲ್ಲಾಸ್ಪತ್ರೆಯ ಪ್ರೆಮಿಸಸಲ್ಲಿ ಮತ್ತು KR hospital, ಇಂಥ ಕಡೆ ನಾವು ನುರಿತ lab technicians and microbiologist and other ಸ್ಪೆಷಲಿಸ್ಟ್ಗಳ ಅಧೀನದಲ್ಲಿ ನಾವು ರಕ್ತ ಪರೀಕ್ಷೆಯನ್ನು ಮಾಡಿದ್ದೀವಿ. ಆಗಲೇ ನಾನು ಹೇಳಿದಾಗೆ 3138 ಪರೀಕ್ಷೆಗಳು, ಅದರಲ್ಲಿ 496 ಪಾಸಿಟಿವ್ ಬಂದಿದೆ. ಅದುಗೆ ಮುಂದುವರೆದು ಅದರಲ್ಲೂ ನಾವು ಬೈಫರ್ಕೇಟ್ ಮಾಡಿ ನೋಡಿದಂಥ ಸಂದರ್ಭದಲ್ಲಿ ಸುಮಾರು 196 ಪ್ರಕರಣಗಳು ಮೈಸೂರು ಸಿಟಿ ಲಿಮಿಟ್ಸು ಮತ್ತು ಸೆಮಿ ಅರ್ಬನ್ ಲಿಮಿಟ್ಸಲ್ಲಿದೆ. ಇದರ ಅರ್ಥ ನಮಗೆ ಏನು man made domestic water containers ಅಂತ ನಾವು ಏನು ಹೇಳ್ತೀವಿ, ಅಂಥ ಸಂದರ್ಭಗಳಲ್ಲಿ ಅದನ್ನು ನಾವು ಗುರುತು ಮಾಡತಕ್ಕಂಥದ್ದು, ಅದನ್ನು ಡೆಸ್ಟ್ರಾಯ್ ಮಾಡತಕ್ಕಂಥದ್ದು ಕೆಲಸವನ್ನು ಕಮ್ಯುನಿಟಿ ಲೆವೆಲಲ್ಲಿ ಮಾಡ್ತಾಯಿದ್ದೀವಿ. ಮತ್ತು ಮನೆಮನೆಗೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಏನು ಲಾರ್ವಾಗಳು ಇರ್ತದೆ ಅದನ್ನು ಜನಸಾಮಾನ್ಯರು ಇವನ್ ಎಜುಕೇಟೆಡು ಸಹ ಅದನ್ನು ಬೇರೆ ಯಾವುದೋ ಇನ್ಸೆಕ್ಟ್ ಅಂತೇಳಿ they will neglect usually. ಆದ್ದರಿಂದ ಆ ಲಾರ್ವಾಗಳನ್ನು ಡೆಮಾನ್ಸ್ಟ್ರೇಟ್ ಮಾಡಿ ಮನೆಯಲ್ಲಿರ್ತಕ್ಕಂಥ ಏನು ಮುಖ್ಯಸ್ಥರಿರ್ತಾರೆ ಅಥವಾ ಯಾರು ನಾವು ವಿಸಿಟ್ ಮಾಡಿದಂಥ ಸಂದರ್ಭದಲ್ಲಿ ಮನೇಲಿರ್ತಾರೆ ಅವರಿಗೆ ಅದನ್ನು ತೋರಿಸಿ ಅದನ್ನು ಚೆಲ್ಬಿಟ್ಟು ಡ್ರೈ ಮಾಡತಕ್ಕಂಥದ್ದು. ಹಾಗೇ ಇದರಲ್ಲಿ ನಮಗೆ ಎಲ್ಲ ಅಂಕಿಅಂಶಗಳ ಪ್ರಕಾರ ಎಸ್ಪೆಷಲಿ ಸ್ಟೋರ್ಡ್ ಸಿಮೆಂಟ್ ಕಂಟೈನರ್ಸ್ ಏನಿರ್ತದೆ ಅಂಥ ಕಡೆ ಇದು ಜಾಸ್ತಿ ಬ್ರೀಡ್ ಮಾಡ್ತಕ್ಕಂಥದ್ದು. ಆದ ಕಾರಣ ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ನಿರ್ಧಾರ ಆದಂತೆ every Friday we should call it as a dry day observation ಅಂತ ಏನು ಮಾಡಬೇಕಾಗಿದೆ. ಅದನ್ನು ನಾವು 7 ದಿನಗಳಲ್ಲಿ ಮಾಡೋದ್ರಿಂದ ಆ ಸೊಳ್ಳೆಯ ಏನು ಲೈಫ್ ಸೈಕಲ್ ಏನಿತ್ತೆ ಅದನ್ನಲ್ಲಿ ನಾವು ಇಂಟರ್ವೀನ್ ಮಾಡೋದ್ರಿಂದ ಅದರ ಸಂತತಿಯನ್ನು ಸಂಪೂರ್ಣವಾಗಿ ನಾವು ಕಂಟ್ರೋಲಲ್ಲಿಡತಕ್ಕಂಥದ್ದು ಹಾಗೂ ಮುಂದುವರೆದು ತೀವ್ರ ಕಮ್ಮಿ ಹಂತಕ್ಕೆ ತೆಗೆದುಕೊಂಡು ಹೋಗಲು ಎಲ್ಲ ಪ್ರಯತ್ನಗಳು ಮಾಡೋ ನಿಟ್ಟಿನಲ್ಲಿ ಡ್ರೈ ಡೇ ಅಬ್ಸರ್ವೇಷನ್ಸನ್ನು ನಾವು ಮಾಡ್ತಾಯಿದ್ದೀವಿ. ಮತ್ತು ಏನು ಸರ್ಕಾರದಿಂದ ಸಪ್ಲೈ ಆಗಿದೆ ಟೆಮಾಫೋಸ್ ಸೊಲ್ಯೂಷನ್ನು, ಆ ಡ್ರಾಪ್ಸನ್ನು ಅದರ ಅಲ್ಲಿರತಕ್ಕಂಥ ವಾಟ್ರಿಗೆ ನೀರಿನ ಅನುಗುಣವಾಗಿ 1:49 ಕಾನ್ಸಂಟ್ರೇಷನ್ ಮಾಡಿಕೊಂಡು ಡ್ರಾಪ್ಸನ್ನು ನಾವು ಅಲ್ಲಿ ಪ್ರತಿ ಮನೆ ಮನೆಗೆ ಅದನ್ನು ಹಾಕ್ತಾ ಇರುವ ಹಿನ್ನೆಲೆಯಲ್ಲಿ ನಾವು ನೋಡಿದ್ರೆ ಇವತ್ತು 14% ಪಾಸಿಟಿವಿಟಿ ರೇಟ್ ಇದ್ದರೆ, ಅಂದರೆ ಎಷ್ಟು ಸಾರ್ವಜನಿಕ ಎಷ್ಟು ಜನನ್ನ ಸಿಂಪ್ಟಮ್ಸ್ ಇದ್ಬಿಟ್ಟು ನಾವು ರಕ್ತ ಪರೀಕ್ಷೆ ಮಾಡ್ತೀವಿ, ಆದರೆ ಎಷ್ಟು ಜನ ಪಾಸಿಟಿವ್ ಬರ್ತಾರೆ ಡೆಂಗಿಗೆ, ಅದನ್ನು will call it as positivity rate for dengue. ಅದು ನಮಗೆ 14% ಇದೆ. ಇತ್ತೀಚಿನ 20 ದಿನಗಳ ಒಂದು ಪ್ರತ್ಯೇಕವಾಗಿ ಅನಾಲಿಸಿಸ್ ಮಾಡಿ ನೋಡಿದ್ರೆ it has come down to 11%. ಈ ನಿಟ್ಟಿನಲ್ಲಿ ಇಳಿಕೆ ಪ್ರಮಾಣದಲ್ಲಿ ಇದೆ. ಅದು ಜೊತೆಗೇನೆ ಈ ಡೆಂಗಿಗೆ ಸಂಬಂಧಪಟ್ಟ ಹಾಗೆ ಅಗತ್ಯ ಬೇಕಾಗಿರತಕ್ಕಂಥ ಔಷಧಿ ಇರ್ಬೋದು. ಡೆಂಗಿ ಫೆಸಿಲಿಟೀಸ್ಗಳಲ್ಲಿ ನಾವು 3 ವಿಭಾಗವಾಗಿ ಟ್ರೀಟ್ಮೆಂಟ್ಸ್ನ ಮಾಡ್ತಕ್ಕಂಥದ್ದು ಮುಖ್ಯವಾಗಿ. ಒಂದು, we should manage the fever and we should manage the fluid levels, and also we should followed by the thrombocyte counts estimation, platelet count estimations. ಇವು ಮೂರು ವಿಭಾಗಗಳಿಗೆ ಸಂಬಂಧಪಟ್ಟಾಗೆ ಈಗೆಲ್ಲ ನಮ್ಮ ಸ್ಪೆಷಲಿಸ್ಟ್ಗಳಿಗೂ ಮತ್ತು ವೈದ್ಯಾಧಿಕಾರಿಗಳಿಗೂ ಅವರ ಕರಿಕ್ಯುಲಮಲ್ಲೂ ಸಾಕಷ್ಟು ಮಾಹಿತಿ ಇರ್ತದೆ. ಜೊತೆಗೆ ಈ ಥರದ ಔಟ್ಬ್ರೇಕ್ಸ್ ಇದ್ದಂಥ ಸಂದರ್ಭದಲ್ಲಿ ಸ್ಟೇಟ್ ಹೆಡ್ ಕ್ವಾರ್ಟರ್ಸಿಂದ ಏನು NVBCDO ವತಿಯಿಂದ ಸುತ್ತೋಲೆ ಏನು ನಮಗೆ ಬಿಡುಗಡೆ ಆಗಿದೆ, ಆ ಪ್ರೋಟೋಕಾಲ್ಗೆ ಅನುಗುಣವಾಗಿ ನಾವು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ, ಟ್ರೀಟ್ಮೆಂಟ್ಸನ್ನು ಕೊಡ್ತಾ ಇದ್ದೀವಿ. ಇಲ್ಲಿ ತನಕನೂ ಸುಮಾರು 496 ಪ್ರಕರಣಗಳನ್ನು ಗುರುತು ಮಾಡಿದ್ದೀವಿ. ಆ 496 ಪ್ರಕರಣಗಳನ್ನು ಸಹ ನಾವು ಇಂಡಿವಿಜುವಲ್ ನಾವು ಕೇಸ್ ವೈಸ್ ಫಾಲೋ ಅಪ್ ಮಾಡ್ತಾ ಇರೋ ಹಿನ್ನೆಲೆಯಲ್ಲಿ ಸುಮಾರು 2, 3, 4 ದಿನದಲ್ಲಿ ರಿಕವರ್ ಆಗಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಸಮಾಧಾನ ತರ್ತಕ್ಕಂಥ ಭಾಳ ಮುಖ್ಯ ಅಂಶ ಆಗಿದೆ ಅನ್ನೋದನ್ನು ನಾವು ನಿಮ್ಮ ಚಾನಲ್ ಮೂಲಕ ಮೈಸೂರಿನ ಎಲ್ಲ ಜನತೆಗೂ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಹಾಗೆ ಮುಂದುವರೆದು ಅಡ್ಮಿಷನ್ಸ್ ಆದಂಥ ಸಂದರ್ಭದಲ್ಲಿ ಅಪ್ ಟು 7 ಡೇಸ್ ಇದ್ಬಿಟ್ಟು they have recovered. ಇವತ್ತಿನ ಕಾಲಘಟ್ಟಕ್ಕೆ, ಇವತ್ತಿನ ದಿನಕ್ಕೆ ಸುಮಾರು 14 ಪ್ರಕರಣಗಳು ಆ್ಯಕ್ಟಿವ್ ಕೇಸಸ್ ಇದೆ. Otherwise remaining they are all recovered. ಆದ್ದರಿಂದ ಈ ಹಂತದಲ್ಲಿ ಡೆಫಿನೆಟ್ಲಿ ಡೆಂಗಿ ಬಗ್ಗೆ ಯಾವುದೇ ರೀತಿಯ ಭಯ ಅಥವಾ ಪ್ಯಾನಿಸಿಟಿ ಬೇಡ. ಬಟ್ ಅದ್ರ ಬಗ್ಗೆ ಹೆಚ್ಚಿಗೆ ತಿಳುವಳಿಕೆಯನ್ನು ತಿಳ್ಕೋಬೇಕು ಮತ್ತು ಅದ್ರ ಬಗ್ಗೆ ಮಾಹಿತಿಯನ್ನು ಪಡಿಬೇಕು. ಸಾರ್ವಜನಿಕರು ಸಹ ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ health subject is not just a health department alone. ಈ ಕಾಂಪ್ರಹೆನ್ಸಿವಲ್ಲಿ ಸಮುದಾಯ ಸಹಭಾಗಿತ್ವ ಏನು ಹೇಳ್ತೀವಿ, ಅದು ಎಲ್ಲರೂ ಕೈ ಜೋಡಿಸಿ ಅದರಲ್ಲಿ ವೈಯಕ್ತಿಕ ಸ್ವಚ್ಛತೆಯನ್ನು ಕಾಪಾಡ್ತಕ್ಕಂಥದ್ದು, ಮನೆಯ ಸ್ವಚ್ಛತೆಯನ್ನು ಕಾಪಾಡತಕ್ಕಂಥದ್ದು, ಮತ್ತು ಮನೆಯ ಸುತ್ತಮುತ್ತಲಿನಲ್ಲಿ ಎಸ್ಪೆಷಲಿ ಮಸ್ಕಿಟೋ ಬ್ರೀಡ್ಸ್ಗೆ ಸಂಬಂಧಪಟ್ಟಾಗೆ ಏನು ಸುತ್ತೋಲೆಗಳನ್ನು ಸರ್ಕಾರ ಹೊರಡಿಸಿದೆ, ಟಿವಿಗಳಲ್ಲಿ, ಪ್ರಿಂಟ್ ಮೀಡಿಯಾ, ವಿಜುವಲ್ ಮೀಡಿಯಾ ಎಲ್ಲ ಕಡೆಯೂ ಸಹ ಅಡ್ವರ್ಟೈಸ್ಮೆಂಟ್ಸು ಮತ್ತು ಡೆಂಗಿ ಬಗ್ಗೆ ಎಜುಕೇಷನ್ನು ಎಲ್ಲ ಹಂತದ ಚುನಾಯಿತ ಪ್ರತಿನಿಧಿಗಳು ಮತ್ತು ಎಲ್ಲ ಹಂತದ ಅಧಿಕಾರಿಗಳು ಮತ್ತು ಮಾಧ್ಯಮದವರು, ಇತರ NGOಸ್ಗಳೂ ಅದ್ರ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ನೀಡ್ತಾನೆ ಇದ್ದಾರೆ. ಅದನ್ನೆಲ್ಲದೂ ಮತ್ತು ಇಲಾಖೆ ವತಿಯಿಂದನೂ ನಾವು ಎಲ್ಲ ಕಡೆಯೂ ಡೆಂಗಿಗೆ ಇನ್ಫಾರ್ಮೇಷನ್ ಬಗ್ಗೆ ಪ್ಯಾಂಪ್ಲೆಟ್ಸ್ ಇರ್ಬೋದು, ಪೋಸ್ಟರ್ಸ್ ಇರ್ಬೋದು, ಅದೆಲ್ಲದನ್ನು ನಾವು ಸಹ ಡಿಸ್ಪ್ಲೇ ಮಾಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಸಾರ್ವಜನಿಕರು ಇದ್ರ ಬಗ್ಗೆ ಹೆಚ್ಚಿಗೆ ಎಜುಕೇಟ್ ಆಗಬೇಕು. ಯಾವುದೇ ರೀತಿಯಾದ ಭಯ ಬೇಡ. ಒಂದು ಯಾವುದೇ ಹಂತದಲ್ಲೂ ತಾವು ದಯಮಾಡಿ ಸೆಲ್ಫ್ ಮೆಡಿಕೇಷನ್ ಮಾಡ್ತಕ್ಕದ್ದು ಯಾವುದೇ ಹಂತದಲ್ಲೂ ಅನುವು ಮಾಡಿಕೊಡ್ಬಾರ್ದು. Even if it is a one day history of fever ಇದ್ದರೂ ಸಹ ನೀವು ತಕ್ಷಣವೇ ಹತ್ತಿರದಲ್ಲಿರತಕ್ಕಂಥ ಸಾರ್ವಜನಿಕ ಆಸ್ಪತ್ರೆಗಳಿಗೆ ಭೇಟಿ ನೀಡಿ. ಹಾಗೂ ಸಹ ನಾವೀಗ ಆಲ್ರೆಡಿ ಪ್ರೈವೇಟ್ ಪ್ರಾಕ್ಟಿಷನರ್ ಅಂಗ ಸಂಸ್ಥೆ ಏನು ಮಹಾನ್ ಇದೆ, ಅವ್ರಿಗೆಲ್ಲರಿಗೂ ನಾನು ಒಂದು ಸಭೆಯನ್ನು ಮಾಡಿದಂಥ ಸಂದರ್ಭದಲ್ಲಿಯೂ ಅವ್ರುಗಳಲ್ಲೂ ಯಾವ್ದಾದ್ರು ಡೆಂಗಿ ಕೇಸಸ್ ಅಡ್ಮಿಟ್ ಮಾಡಿದ್ರೆ they are cooperating with us. ಅವರು ಎಲ್ಲ ಡಾಟಾಸನ್ನು ಶೇರ್ ಮಾಡ್ತಾ ಇದ್ದಾರೆ. ಸಚ್ that ಅವ್ರು ವಾಪಸ್ಸು ಮನೆಗೆ ಹೋದಂಥ ಸಂದರ್ಭದಲ್ಲಿ ಅವರನ್ನು ಸಹ ನಾವು ಸಮುದಾಯ ಹಂತದಲ್ಲಿ ಫಾಲೋ ಅಪ್ ಮಾಡ್ತಾ ಇದ್ದೀವಿ. ಒಟ್ಟಾರೆಯಾಗಿ ಈ ಕಾಂಪ್ರಹೆನ್ಸಿವ್ ಆಗಿ ನಾವು ಎಲ್ಲರೂ ಡೆಂಗಿ ಜ್ವರದ ಬಗ್ಗೆ ಅರಿವನ್ನು ಮೂಡಿಸ್ತಕ್ಕಂಥದ್ದು ಮತ್ತು ಸೆಲ್ಫ್ ಪ್ರೊಟೆಕ್ಷನ್, ಅದರಲ್ಲೂ ಎಸ್ಪೆಷಲಿ ಅಂಗನವಾಡಿ ಮತ್ತು ಸ್ಕೂಲ್ ಗೋಯಿಂಗ್ ಮಕ್ಕಳು ಅವ್ರಿಗೆಲ್ಲ ಇದ್ದಂಥ ಸಂದರ್ಭದಲ್ಲಿ ಸ್ವಲ್ಪ full arm shirts, closed clothing ಹಾಕ್ಕೊಂಡು ಹೋದರೆ ಡೆಫಿನೆಟ್ಲಿ ಮಸ್ಕಿಟೋ ಬೈಟ್ಸನ್ನು ನಾವು ಪ್ರಿವೆಂಟ್ ಮಾಡ್ಬೋದು. ಮತ್ತು ಮನೆಗಳಲ್ಲೂ ಸಹ ಸೊಳ್ಳೆ ಪರದೆಯನ್ನು ಬಳಸ್ತಕ್ಕಂಥದ್ದು ಮತ್ತು ವೆರಿ ಹೆಲ್ತ್ ಹೆಜಾರ್ಡ್ಸ್ ಇಲ್ದಲೇ ಇರತಕ್ಕಂಥ ಏನು ಮಸ್ಕಿಟೋ ರಿಪಲೆಂಟ್ಸ್ ಏನಿದ್ದಾವೆ ಅದನ್ನು ಸಹ ಬಳಸುವ ಮೂಲಕ ನಾವೆಲ್ಲರೂ ಒಟ್ಟಾಗಿ ಕೆಲಸವನ್ನು ಮಾಡಿ ಡೆಫಿನೆಟ್ಲಿ ಸಮುದಾಯ ಹಂತದಲ್ಲಿ ಮತ್ತು ಮೈಸೂರು ಜಿಲ್ಲೆಯಲ್ಲಿ ನಾವು ಡೆಂಗಿ ಜ್ವರವನ್ನು ನಿಯಂತ್ರಣೆಯನ್ನು ಮಾಡಿ ಆರೋಗ್ಯ ಸಮಾಜವನ್ನು ನಿರ್ಮಾಣ ಮಾಡೋಣ ಅನ್ನೋದನ್ನು ಈ ನಿಮ್ಮ ವಾಹಿನಿಯ ಮೂಲಕ ನಾನು ಮನವಿ ಮಾಡಿಕೊಳ್ಳಿಕ್ಕೆ ಇಚ್ಛೆಪಡ್ತೇನೆ.